ಇಳಕಲ್ ನಗರದಲ್ಲಿ ನಡೆದ ನೀರಿನ ಪೌಚ್ನಲ್ಲಿ ನಟ್ ಬೋಲ್ಟ್ ಪತ್ತೆಯಾದ ಪ್ರಕರಣ ಇನ್ನೂ ತಣ್ಣಗಾಗಿಲ್ಲ. ಪ್ರಕರಣ ಯಾವ ತಿರುವು ಪಡೆಯುತ್ತೆ ತಿಳಿಯದಾಗಿದೆ. ಈಗ ಈ ಘಟನೆ ಹೊಸ ತಿರುವು ಪಡೆದುಕೊಂಡಿದೆ. ನಟ್ ಬೋಲ್ಟ್ ಪ್ರಕರಣ ಬೆಳಕಿಗೆ ತಂದ ಕರವೇ ಮುಖಂಡನ ಮನೆಯ ಮುಂದೆ ಕ್ಯಾರಿಬೋ ಫ್ಯಾಕ್ಟರಿಯ ಕಾರ್ಮಿಕರು ಪ್ರತಿಭಟನೆ ನಡೆಸಿದ್ದಾರೆ. ಕರವೇ ಇಳಕಲ್ ತಾಲೂಕಾ ಅಧ್ಯಕ್ಷ ಮಹಾಂತೇಶ್ ವಂಕಲಕುಂಟಿ ಮನೆಯ ಎದುರು ಕ್ಯಾರಿಬೋ ನೀರಿನ ಫ್ಯಾಕ್ಟರಿಯ ಕಾರ್ಮಿಕರು ಪ್ರತಿಭಟನೆ ನಡೆಸಿದರು. ಪ್ರಕರಣ ತನಿಖೆ ಹಂತದಲ್ಲಿದ್ದಾಗ ಫ್ಯಾಕ್ಟರಿಯ ಮಾಲೀಕ ಕಾರ್ಮಿಕರಿಗೆ ಕೆಲಸಕ್ಕೆ ಬಾರದಂತೆ ಸೂಚಿಸಿರುವ ಹಿನ್ನೆಲೆಯಲ್ಲಿ ಕಾರ್ಮಿಕರು ಕೋಪಿತಗೊಂಡು ನೀರಿನ ಪೌಚ್ನಲ್ಲಿ ನಟ್ ಬೋಲ್ಟ್ ಪ್ರಕರಣಕ್ಕೆ ಕಾರಣರಾದ ಮಹಾಂತೇಶ್ ವಂಕಲಕುಂಟಿ ಮನೆಯ ಮುಂದೆ ಪ್ರತಿಭಟನೆ ಮಾಡಿ, ನಮಗೆ ಕೆಲಸವಿಲ್ಲ, ನೀವೇ ಕೆಲಸ ಕೊಡಬೇಕು ಎಂದು ಮಹಿಳಾ ಕಾರ್ಮಿಕರ ಮುಂದಾಳತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಘಟನಾ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಪ್ರತಿಭಟನೆ ನಿರತ ಕಾರ್ಮಿಕರನ್ನ ಸಮಾಧಾನಪಡಿಸಿ ಪೊಲೀಸ್ ಠಾಣೆ ಬರಲು ಸೂಚಿಸಿದರು. ಕ್ಯಾರಿಬೋ ನೀರಿನ ಫ್ಯಾಕ್ಟರಿಯ ಕಾರ್ಮಿಕರು ಪ್ರತಿಭಟನೆ ಮುಕ್ತಾಯಗೊಳಿಸಿ ಇಳಕಲ್ ಪೊಲೀಸ್ ಠಾಣೆಯಲ್ಲಿ ಜಮಾಯಿಸಿದ್ದಾರೆ.
ಕೂಡ ಇನ್ಕ್ಲೂಡ್ ಇಲ್ಲ ಇದ್ದಾರ ಅಷ್ಟ್ರು. ನಾವ್ ಈಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಕ್ ಹೊಂಟಿವಿ. ನಮ್ಮ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಕ್ ಬರಾಕತ್ತಾರ.
ಈಗ ಅವ್ರ ಮಗ ಇಲ್ರಿ.
ನಾವೇನ್ ಮಾತಾಡಿದ್ವಿ?
ಅಲ್ಲ, ನೀವು ಮತ್ತೆ ಎಲ್ಲರ ಮೇಲೆ ಬರಕತ್ತೀರಲ್ಲ ಒಬ್ಬೊಬ್ರ.
ಅಲ್ಲ ಅಲ್ಲ, ಇದನ್ನ ಇಡೀ ಇಳಕಲ್ ಮಂದಿ ನೋಡ್ತಾರ, ಏನೇನ್ ಮಾತಾಡ್ತೀರಿ ಅಂತೇಳಿ. ಹಿಂಗೆ ಮಾತಾಡಕತ್ತೀರಿ ನೀವು. ನಾವ್ ಹೇಳ್ಬೋದಲ್ಲ, ನಾವ್ ಹೇಳ್ಬೋದಲ್ಲ.
ಅಲ್ಲ, ಮತ್ತೆ ಅವ್ರ ಪರವಾಗಿ ಬಂದಿಲ್ಲ ನಾವು, ನಿಮ್ಮ ಸಮಸ್ಯೆ
ಅಲ್ಲ, ಮಾತಾಡುವಾಗ ಎಲ್ಲ ಕರೆಕ್ಟ್ ಮಾತಾಡ್ಬೇಕು.
ನೀವ್
ನಿಮ್ಗೆ ಅನ್ಯಾಯ ಆಗತ್ತೆ ಅನ್ನೋದ್ರ
ಈಗ ಇದೆಲ್ಲ ಮ್ಯಾಟ್ರ್
ನೋಡ್ಬೇ, ಅವರು ಸಂಘಟನೆಯಿಂದ ಮಾಡ್ಯಾರ, ನಾವು ಸಂಘಟನೆ ಗೌರವಿಸ್ತೀವಿ. ನಾವು ಪತ್ರಕರ್ತರು ಬಂದು ಎಲ್ಲರೂ ತಲುಸ್ಬೇಕು.
ಏ ಗೋಪಾಲ್, ಮಾಲಕ್ ನಂಬರ್ ಕೊಡ್ರಿ. ಒಂದ್ ಸೆಕೆಂಡ್ ಕೇಳ್ರಿಲ್ಲ ಅಮರ, ಏ ಅಕ್ಕ ಕೇಳಿಲ್ಲ.
ನಾವ್ ಏನ್ ನಿಮ್ಗೆ ಅನ್ಯಾಯ ಆಗತ್ತೆ ಅಂತ ಕೇಳ್ತಿರ್ತೀವಿ ನಾವು ಅಟ.
ಈಗ ನಾವು ಪತ್ರಕರ್ತರು, ನಾವು ಸುದ್ದಿ ಮಾಡ್ತೀವಿ. ನಾಳೆ ನೀವು ನಮ್ಮ ಮನೆ ಮುಂದೆ ಬರಂಗಿಲ್ಲ ಅನ್ನೋದು ಏನ್ ಗ್ಯಾರಂಟಿ? ಮತ್ತೆ ನಾವು ಸುದ್ದಿ ಮಾಡೋದು, ನಾವು ಜನರಿಗೆ ಮುಟ್ಟಿಸ್ತಿರ್ತೀವಿ. ನೀವು ಅದನ್ನ ಅವ್ರು ಹೋರಾಟ ಮಾಡ್ಯಾರ, ಅದನ್ನ ಸುದ್ದಿ ಮಾಡಿವಿ. ನೀವು ಅದನ್ನ ಬಿಟ್ಟು ಕೇಟ ಅವ್ರ ಮನೆ ಮುಂದೆ ಬಿಟ್ಟು ಸರ್ಕಾರ ಐತೆ, ಕಾನೂನು ಐತೆ, ಸ್ಟೇಷನ್ ಮುಂದೆ ಹೋಗಿ ಕಂಪ್ಲೇಂಟ್ ಮಾಡ್ರಿ. ಏನಾಗೈತೆ ಅದನ್ನ ಮಾಡ್ರಿ. ನೀವು ಇಲ್ಲಿ ಬಂದು ಅದು ಏ ಅಕ್ಕಾರ ಕೇಳ್ರಿ, ನೀವು ಅಲ್ಲಿ ಸ್ಟೇಷನ್ಗೆ ಹೋಗ್ರಿ, ಸ್ಟೇಷನ್ಗೆ ಹೋಗ್ರಿ, ಸ್ಟೇಷನ್ ಮುಂದೆ ಮಾತಾಡ್ರಿ. ಅದನ್ನ ಮನೆ ಮುಂದೆ ಬಾ ಅಂತ ಹೇಳ್ಯಾರ.
ಏ ಅಕ್ಕ, ಒಬ್ರು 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 ಮಾತಾಡ್ರಿ ಪ್ಲೀಸ್, ಒಬ್ರು ಮಾತಾಡ್ರಿ.
ಏನ ಅನ್ನ ಇಲ್ಲಿ ಬಂದು ಕುಂದ್ರತಾರಕ್ಕಿಲ್ಲಾರ್ದ ಒಂದ್ ಗಂಟೆ ಟೈಮ್ ಆತೋಡು, ನಾಷ್ಟಾ ಮಾಡ್ಬರ್ರಿ ಅಂತಂದ್ರು.
ಅಲ್ವೇ, ನಿಮ್ಗೆ ಇಲ್ಲಿ ಕುಂತ್ರ ನ್ಯಾಯ ಸಿಗುತ್ತಾ?
ಅವ್ರು ಅಂದಿಲ್ಲ ಅಂದ್ರಲ್ಲ ಇಲ್ಲಿ.
ನಿಮ್ಗ್ ಗೊತ್ತಿರ್ತೈತಿ, ನೀವ್ ಹೇಳ್ತೀರಾ? ಹೇಳ್ತೀರಿ, ನಾಲ್ಕ್ ಮಂದಿ ಗೊತ್ತಿದ್ದಾರ ಹೇಳ್ತಿರಲ್ಲ. ಒಂದ್ ಗಂಟೆನ ಕುಂತೀವಿ, ನಾಷ್ಟಾ ತಿಂದ್ ಬರ್ರಿ ಅಂತಂದ್ರಿ. ನಾವೇನ್
ಈಗ ಅಧಿಕಾರ ಸ್ಟೇಷನ್ ಬಾ ಅನ್ನತ್ತಾರ, ನೀವು ಹೋಗ್ತಾ ಇಲ್ಲ.
ಈಗ ಅಲ್ರಿ, ಈಗ ಅಲ್ಲೇ ಸರ್ ಕರೆಯತ್ತಾರ. ಈಗ ನೀವು ಅಲ್ಲಿ ಹೋಗ್ತೀರ ಇಲ್ಲಿ?
ಹೌದು. ಯಾರು ಕೇರ ಕೊಡಿದ್ರ ಪ್ರಾಬ್ಲಮ್ ಆಗುತ್ತದ ಅದಕ್ಕ.
ಆ ವರ್ಕ್ ಮಾಡ್ದಕ್ಕಿ ನಾನ್ರಿ 15 ವರ್ಷ ಗಟ್ಲೆನ ಆ ಕಂಪ್ನ್ಯಾಗ ಕೆಲಸ ಮಾಡ್ತೀನಿ ನಾನು. ಅವ್ರ ಏನ್ ಮಾಡೋದ ನನ್ ಜೊತೆ ಓಡಾಡ್ಲಿ.
ಅಲ್ಲಮ್ಮ, ಕಂಪ್ಲೇಂಟ್ ಮಾಡ್ಬೇಕು, ಕಂಪ್ನಿ ಹೆಸರ ಮ್ಯಾಗ ಕಂಪ್ಲೇಂಟ್ ಮಾಡ್ಬೇಕಂದ ಆಕ್ಚುಲಿ.
ಕಂಪ್ನ್ಯಾರ ಈಗ ಒಬ್ಬರು
ಕೆಲಸಗಾರ ಮ್ಯಾಗ ಮಾಡಕ್ ಬರಲ್ಲ.
ಮಾಡ್ದಾರ ನಾವ್ರಿ ಮಾಲಕ್ರಿ.
ಅಲ್ಲಮ್ಮ, ವರ್ಕ್ ಮಾಡಿದ ನೀನು.
ಅನಿವಾರ್ಯ ಆಗೈತ್ರಿ ಅದು. ಪದೇ ಪದೇ
ಇಷ್ಟು ದಿನ ಇಲ್ಲ ಸಮಸ್ಯೆ, ಈಗ ಒಂದೇ
ಅನಿವಾರ್ಯ ಆಗೈತೆ ಅಂತಂದು ಅವರು ತಿಳ್ಕೊಬೇಕಾಗಿತ್ರಿ.
ಮತ್ತೆ ಮುಂದೆ ಏನಾಯ್ತು ಇಂಟರ್ ಪರ್ಸನ್ ಅಂತ ಅಂದ್ರೆ ಅವರು ಬರ್ತಾನೆ.
ಕ್ರಮ ಜರುಗಿಸಕ್ ಬರ್ತೈತಿ.
ಏನು ಮಾತಾಡ ಹಚ್ಚ ಹಚ್ಚ ಮಾಲಕ. ನಾ ಹಚ್ಚಿದ್ ನೋಡಿ ಈಗ ಜಸ್ಟ್. ಹ್ಞೂ, ಈಗ ಹಚ್ಚಿದ್ ಜಸ್ಟ್. ಹೇಳ್ತಾರ ಅಂತಂದ್ರೆ ಸುಮ್ ಕುಂತ್ರ ಅವ್ರು ಬಿಸಿಲಾಗ ಹೆಣ್ಮಕ್ಳಿಗೆ ಸುಮ್ ತೊಂದರೆ ಆಗತ್ತ. ಅವ್ರು ಯಾರು ಚಾಕ ಬಂದ್ ಬೀಳಿ ಏನು ಸಮಸ್ಯೆ ಇಲ್ಲ.
ಸಮಸ್ಯೆ ಬಗ್ಗೆ ಅಲ್ಲಿ ಎಲ್ಲಿ ಅದು ಇದಾಗಬೇಕು ಅಲ್ಲಿ ಒಂದು ಸ್ವಲ್ಪ ಟೈಮ್ ಹೌದಲ್ಲ?
ಮುಂದೆ ಇದು ಮಾಡಕ್ ಬಂದಿರ್ರಿ. ಹ್ಞೂ ಸರ್.
ಬಾ ಚೆನ್ನ.